ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅಂ ಅನುಸ್ವಾರ ಪದಗಳು. ಮೊದಲನೇದಾಗಿ ಸಂಕಲನ, ಅಂದ, ಸಿಂಗಾರ, ದುಂಬಾಲು, ವರಾಂಡ, ಸುಂದರ, ಸಂಕೇತ, ವಿನಂತಿಸು, ಕಂಸ, ಸ್ತಂಭ, ಶಾಂತಿ, ಪಂಪ, ಗಾಂಧೀಜಿ, ಶಂಖ. ರಂಗು, ಸಂಕಟ, ತಂದೆ, ರಂಗೋಲಿ, ಸಂಪಾದನೆ, ಬಂಗಾರ, ಹೊಂದಾಣಿಕೆ, ಚಂದ್ರ, ಹಂಚು, ಸಂಸಾರ, ಇಂಗಿತ, ಶಕ್ತಿವಂತ, ತಿರಂಗ, ಮಂಗಳ. ಸಂಪತ್ತು, ನಂಬಿಕೆ, ಹಂಸ, ಭಾರತಾಂಬೆ, ತೆಂಕನ, ಕಂಗು, ಅಹಂಕಾರ, ಸಂದೇಶ, ದಂಟು, ಪಂಚಾಂಗ, ಸಂತಾನ, ಜಿಂಕೆ, ಹಂದರ, ಮಂದಿರ. ನಿಂದನೆ, ಆನಂದ, ಬಂಧನ, ಗುಣವಂತ, ಸಂಘ, ಸೊಂಟ, ಚಿಂತೆ, ಕುಂತಿದೇವಿ, ಕೊಂಡಾಡು, ಸಂತಸ, ಅಲಂಕಾರ, ಸಂಬಂಧಿಕ, ನೆಂಟರು, ಮಂಪರು. ಹಣವಂತ, ಸಮಾರಂಭ, ಅಂಚೆ, ಗೊಂದಲ, ಅಂತರ, ದಿನಾಂಕ, ದಂತಕತೆ, ಕದಂಬ, ಕಂಗಾಲು, ಸಂಧಾನ, ಅಂಬರ, ನಂಜು, ವಂಚನೆ, ಕಂಬಾರ. ರಣಚಂಡಿ, ಹಿಂಜರಿಕೆ, ಸಂಜೆ, ಸಂಯೋಜಿತ, ದಂಡ, ಬಿಂದಿಗೆ, ಸಂಪುಟ, ಮಂಗ, ಸಂಪ್ರದಾಯ, ವಂದನೆ, ಗುಂಡಿಗೆ, ಅನಂತರ, ಅಹಿಂಸೆ, ಅಂಗಳ. ಇವಿಷ್ಟು ಎಂಬತ್ತೈದು ಅನುಸ್ವಾರ ಪದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.